ಕಾಂಗ್ರೆಸ್ ಸರ್ಕಾರದ ಸಾಧನೆಯನ್ನು ಸಹಿಸಲಾರದ ಬಿಜೆಪಿಯವರು ಟೀಕೆ ಮಾಡುವುದನ್ನು ಬಿಟ್ಟು ಬೇರೇನೂ ಕಲಿತಿಲ್ಲ ಎಂದು ಶಾಸಕ ಕೆಎಂ ಉದಯ್ ತಿಳಿಸಿದರು. ಮದ್ದೂರು ತಾಲೂಕು ಯಲಾದಹಳ್ಳಿ ಗ್ರಾಮದಲ್ಲಿ ಲೋಕೋಪಯೋಗಿ ಇಲಾಖೆಯಿಂದ 95 ಲಕ್ಷ ರು ವೆಚ್ಚದಲ್ಲಿ ಸಾದೊಳಲು, ಕನಲಿ, ಮುಟ್ಟನಹಳ್ಳಿ, ದೊಡ್ಡಾರ್ಸಿಂಕೆರೆ, ಕರಡ್ಕೆರೆ, ಅರೇಚಾಕನಹಳ್ಳಿ, ಯಲ್ಲಾದಳ್ಳಿ ಮಾರ್ಗ ಕೊರಟಗೆರೆ ಬಾವಲಿ ರಸ್ತೆ ತಾಲೂಕು ಗಡಿ ಸೇರುವವರೆಗೆ ರಸ್ತೆ ಮರು ಡಾಂಬರೀಕರಣ ಕಾಮಗಾರಿಗೆ ಗುದ್ದಲಿ ಪೂಜೆ ನೆರವೇರಿಸಿ ಮಾತನಾಡಿದ ಅವರು, ಕರ್ನಾಟಕ ಲೂಟಿ ಕಾಂಗ್ರೆಸ್ ಡ್ಯೂಟಿ ಪೋಸ್ಟರ್ ಬಿಡುಗಡೆ ಮಾಡಿರುವ ವಿರುದ್ಧ ಹರಿಹಾಯ್ದ ಅವರು, ಬಿಜೆಪಿಯವರು ಸರ್ಕಾರ ಆಳ್ವಿಕೆ ಮಾಡುವಾಗ ಎಷ್ಟು ಭ್ರಷ್ಟಾಚಾರ ಹಗರಣಗಳನ್ನು ಮಾಡುವುದರ ಜೊತೆಗೆ ರೇಪ್, ಪೋಕ್ಸೋ ಕೇಸ್ನಲ್ಲಿ ಜೈಲಿಗೂ ಸಹ ಹೋಗಿರುವುದನ್ನ ಬಿಜೆಪಿಯವರು ಮರೆಯಬಾರದೆಂದು ಕಿಡಿಕಾರಿದರು. ಕಾಂಗ್ರೆಸ್ನ ಸಾಧನಾ ಸಮಾವೇಶದ ಬಗ್ಗೆ ಇಲ್ಲದ ಸಲ್ಲದ ಆರೋಪಗಳನ್ನು ಹೇಳಿ ಜನರನ್ನು ದಿಕ್ಕು ತಪ್ಪಿಸುತ್ತಿದ್ದಾರೆ. ಬಿಜೆಪಿ ರಾಜ್ಯಾಧ್ಯಕ್ಷ ಬಿಎಸ್ ವಿಜಯೇಂದ್ರ ಅವರ ಬಗ್ಗೆ ಹೇಳಬೇಕಾದರೆ ಹಗರಣಗಳು ಬಹಳಷ್ಟಿವೆ. ಅವರು ಟೋಲ್ನಲ್ಲಿ ಹಣ ಸಂಗ್ರಹಿಸಿ ಲೂಟಿ ಹೊಡೆದು ಹೋಗಿದ್ದಾರೆ. ಇದನ್ನ ಸರಿಪಡಿಸುವುದೇ ನಮಗೆ ದೊಡ್ಡ ಕೆಲಸವಾಗಿದೆ. ಇದರ ಮಧ್ಯೆ ಅಭಿವೃದ್ಧಿ ಕೆಲಸಗಳನ್ನು ಮಾಡಿಕೊಂಡು ಗ್ಯಾರಂಟಿ ಯೋಜನೆಗಳನ್ನು ಸಂಪೂರ್ಣವಾಗಿ ಕೊಟ್ಟು ಯಶಸ್ವಿಯಾಗಿ ಸರ್ಕಾರ ನಡೆಸುವುದು ಅಷ್ಟು ಸುಲಭದ ಮಾತಲ್ಲ. ಇದು ಸಿದ್ದರಾಮಯ್ಯ ಮತ್ತು ಡಿಕೆ ಶಿವಕುಮಾರ್ ಅವರ ಬುದ್ಧಿಶಕ್ತಿಯಿಂದ ಸಾಧ್ಯವಾಗಿದೆ ಎಂದರು. ಬಿಜೆಪಿಯವರು ವಿರೋಧ ಪಕ್ಷದಲ್ಲಿದ್ದಾರೆ. ಹಾಗಾಗಿ ಅವರಿಗೆ ವಿರೋಧ ಮಾಡುವುದೇ ಕೆಲಸ. ಎಷ್ಟೇ ಒಳ್ಳೆ ಕೆಲಸ ಮಾಡಿದರೂ ತಪ್ಪು ಹುಡುಕುವುದರಲ್ಲೇ ಇದ್ದಾರೆ. ನಮ್ಮ ಸರ್ಕಾರದ ಸಾಧನೆಯನ್ನು ಸಹಿಸಲಾರದೆ ಇಂತಹ ಟೀಕೆಗಳನ್ನು ಮಾಡುತ್ತಿರುವುದು ಸರಿಯಲ್ಲ ಎಂದು ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ಶಾಸಕ ಕೆಎಂ ಉದಯ್ ಅವರನ್ನು ಮಂಗಳವಾರ ಸಾಯಂಕಾಲ 4 ಗಂಟೆಯಲ್ಲಿ ಗ್ರಾಮಸ್ಥರು ಅಭಿನಂದಿಸಿ ಗೌರವಿಸಿದರು. ಈ ವೇಳೆ ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಎಎಸ್ ರಾಜೀವ್, ತಾಲೂಕ್ ಪಂಚಾಯಿತಿ ಮಾಜಿ ಸದಸ್ಯರಾದ ದೇವೇಗೌಡ, ನಿಂಗೇಗೌಡ, ಮುಖಂಡರಾದ ಕೃಷ್ಣೇಗೌಡ, ನಾಡಗೌಡ, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸಿದ್ದರಾಜು, ಬೋರೇಗೌಡ, ನಿಂಗೇಗೌಡ, ಕರಡ್ಕೆರೆ ಮನು, ನಂಜುಂಡೇಗೌಡ, ದೇವರಾಜು, ರವಿ ಸೇರಿದಂತೆ ಹಲವರಿದ್ದರು.
ಬಿಜೆಪಿಯವರು ವಿರೋಧ ಪಕ್ಷದಲ್ಲವರೇ, ಅವ್ರಿಗೆ ವಿರೋಧ ಮಾಡೋದೇ ಕೆಲಸ. ಎಷ್ಟು ಒಳ್ಳೇದು ಮಾಡಿದ್ರು ವಿರೋಧ ಮಾಡ್ತಾರೆ, ಮಾಡದೇ ಇದ್ರೂ ವಿರೋಧ ಮಾಡ್ತಾರೆ. ಒಟ್ಟಾರೆಯಾಗಿ ಅವ್ರದ್ದು ಉದ್ದೇಶ ಪ್ರತಿಯೊಂದರಲ್ಲೂ ಒಲ್ಲದ ಮನಸ್ಸಲ್ಲೂ ಕೂಡ ವಿರೋಧ ಮಾಡ್ತಾರೆ. ಕೇಂದ್ರ ಮಾಡಿರೋ ಕೆಲಸ ಹೇಳಿದ್ರೆ ಇಷ್ಟಿದೆ. ಟೋಲ್ ಗೊತ್ತಲ್ಲ, ನಮ್ಮಲ್ಲೆಲ್ಲ ರೋಡಲ್ಲಿ ಟೋಲ್ ಹಾಕ್ತಾರೆ. ಟೋಲ್ ಹಾಕ್ದಂಗೆ ಎಲ್ಲ ಇಲಾಖೆಯಲ್ಲೂ ಟೋಲ್ ಹಾಕ್ಬಿಟ್ಟು ಕಲೆಕ್ಷನ್ ಮಾಡಿ ಲೂಟಿ ಹೊಡೆದು ಹೋಗ್ಬಿಟ್ಟವ್ರೆ. ಈಗ ಅದನ್ನು ಸರಿಪಡಿಸೋದೇ ಒಂದು ದೊಡ್ಡ ಸಾಧನೆ. ನಾವು ಅದ್ರ ಮಧ್ಯೆ ಅಭಿವೃದ್ಧಿ ಮಾಡ್ಕೊಂಡು ಗ್ಯಾರಂಟಿ ಯೋಜನೆಗಳ್ನು ಸಂಪೂರ್ಣವಾಗಿ ಕೊಟ್ಕೊಂಡು ಸಕ್ಸಸ್ ಆಗಿ ಸರ್ಕಾರ ಮಾಡ್ತಾ ಇರೋದು ಅಷ್ಟು ಸುಲಭದ ಕೆಲಸ ಅಲ್ಲ. ಅದನ್ನು ಅವರು ಸಹಿಸಲಾರರು, ಸುಮ್ಮನೆ ಒಂದೊಂದು ಆರೋಪನ ಮಾಡ್ತಿದ್ದಾರೆ.
ಮತ್ತು ಕರ್ನಾಟಕ ಲೂಟಿ ಕಾಂಗ್ರೆಸ್ ಡ್ಯೂಟಿ ಅಂತ ಅಶ್ವಥ್ ನಾರಾಯಣ ಅವರು
ಅದು ಈಗ ಅವ್ರು ಮಾಡಿರೋ ಕೆಲಸನ ಅವ್ರು ಹೇಳ್ತಾರೆ. ಈಗ ಅವ್ರು ತಾನೇ ಲಂಚಗಳು ತಗೊಂಡು ಜೈಲ್ಗೆ ಹೋಗಿ ಬಂದಿರೋರು, ರೇಪ್ ಕೇಸಲ್ಲಿ ಜೈಲ್ಗೆ ಹೋಗಿ ಬಂದಿರೋರು, ಮುಖ್ಯಮಂತ್ರಿಯಾಗಿ ಪೋಕ್ಸೋ ಕೇಸ್ ಹಾಕ್ಸ್ಕೊಂಡಿರೋರು. ಕಾಂಗ್ರೆಸ್ಸಲ್ಲಿ ಯಾರು ಇಲ್ಲ ಆ ಥರ.